ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಗೃಹಲಕ್ಷ್ಮಿ ಹಣ ಬಾರದಿದ್ದಕ್ಕೆ ಮಹಿಳೆಯೊಬ್ಬರು ಸರ್ಕಾರಕ್ಕೆ ತರಾಟೆ ತೆಗೆದುಕೊಂಡಿದ್ದಾರೆ. ನಾವು ದುಡ್ಡು ಕೇಳಿದ್ವಾ? ಕೊಡ್ತೀವಿ ಅಂತ ಹೇಳಿ ಯಾಕೆ ಹೀಗೆ ಮಾಡ್ತಾ ಇದ್ದೀರಾ? ಸಂಕ್ರಾಂತಿಯವರೆಗೂ ಬೆಳಿಗ್ಗೆ ಹತ್ತು ಮೂವತ್ತು, ಹನ್ನೊಂದು ಮೂವತ್ತು, ಹನ್ನೆರಡು ಮೂವತ್ತ ಐದಕ್ಕೆ ಹಾಕ್ತೀವಿ ಅಂತ ದಿನ ಒಂದೊಂದು ಕತೆ ಹೇಳ್ತಾ ಇದ್ದೀರಾ. ಓಟು ಕೇಳೋಕೆ ಬನ್ನಿ, ನಿಮಗೆ ಮಾಡ್ತೀವಿ ಅಂತ ಕಾಫಿ ಕೊಯ್ಯುತ್ತಾ ಸರ್ಕಾರಕ್ಕೆ ಮಹಿಳೆಯೊಬ್ಬರು ಕ್ಲಾಸ್ ತೆಗೆದುಕೊಂಡಿರುವ ವಿಡಿಯೋ ಒಂದು ಚಿಕ್ಕಮಗಳೂರಲ್ಲಿ ವೈರಲ್ ಆಗಿದೆ.
ಅಂತ ಹೇಳಿ ನಾವೀಗ ಕಷ್ಟ ಪಡ್ತಾ ಇದೀವಿ. ನಾವೇನು ದುಡ್ಡು ಹಾಕಿ ಅಂತ ಕೇಳಿದ್ವಾ, ಕೊಡಿ ಅಂತ ಕೇಳಿದ್ವಾ? ಹಾಂ, ಯಾಕೆ ನಮ್ಮ ಅಯ್ಯೋ ಅನ್ನಿಸ್ತಿದ್ದೀರಾ? ಸಂಕ್ರಾಂತಿ ಹಬ್ಬದಿಂದ ಇಲ್ಲಿವರೆಗೂ ಈಗ ಹಾಕ್ತೀವಿ, ನಾಳೆಗೆ ಹಾಕ್ತೀವಿ, ಹತ್ತುವರೆಗೆ ಹಾಕ್ತೀವಿ, ಹನ್ನೊಂದುವರೆಗೆ ಹಾಕ್ತೀವಿ, ಹನ್ನೆರಡು ಗಂಟೆಗೆ ಹಾಕ್ತೀವಿ, ಹನ್ನೆರಡು ಮೂವತ್ತೈದಕ್ಕೆ ಹಾಕ್ತೀವಿ, ಎಲ್ಲಾದು ಹಾಳು ಬಿದ್ದೋಯ್ತು. ನೀವು ನೋಟ್ ಕೇಳಕ್ಕೆ ಬನ್ನಿ, ಮಾಡ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.